ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಇವತ್ತು ನಾವು ಬದನೆ ಎಣ್ಣೆಗಾಯಿ ಮಾಡ್ತಿದ್ದೇವೆ ನೋಡಿ. ನಾನು ಬದನೆ ಕಟ್ ಮಾಡಿಕೊಂಡು ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ ನೋಡಿ. ಈ ಥರ 4 ಕಟ್ ಮಾಡಿಕೊಂಡು ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ಕೆಲವೊಂದು ಸಲ ಹುಳ ಎಲ್ಲ ಇರುತ್ತೆ ಇದರಲ್ಲಿ, ಎಲ್ಲ ನೋಡ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಬದನೆ ಎಣ್ಣೆಗಾಯಿಗೆ ಬೇಕಾಗುವ ಸಾಮಗ್ರಿ ನೋಡಿ. 2 ದೊಡ್ಡದು ಆನಿಯನ್, ಒಂದು ಚಿಕ್ಕ ಪೀಸ್ ಶುಂಠಿ, ಒಂದು 10 ಎಸಲು ಬೆಳ್ಳುಳ್ಳಿ, 2 ಟೊಮೆಟೊ, ಒಂದು ನಾನು ಒಂದು ಇದರಲ್ಲಿ 2 ಸ್ಪೂನ್ ಆಗ್ಬೋದು, ದೊಡ್ಡ ಸ್ಪೂನಲ್ಲಿ ಕಡಲೆ ಬೀಜ ತಗೊಂಡಿದ್ದೇನೆ. ಒಂದು 1/4 ಕಪ್ಪು ಕಾಯಿ ತುರಿ, 2 ಸ್ಪೂನ್ ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನ್ ಜೀರಿಗೆ, 2 ಸ್ಪೂನ್ ಕೊತ್ತಂಬರಿ ಪೌಡ್ರು, ಅರ್ಧ ಸ್ಪೂನ್ ಅರಿಶಿನ ಪೌಡ್ರು, ಮತ್ತು ಇದು ಸ್ವಲ್ಪ 2 ಎಸಲು 2 ದಂಟು ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೇನೆ ನಿಮಗೆ, ಬನ್ನಿ ನೋಡೋಣ. ಇವಾಗ ನಾವು ಮೊದಲಿಗೆ ಕಡಲೆ ಬೀಜನ ಹುರ್ಕೊಳ್ಳೋಣ ಎಣ್ಣೆಯಲ್ಲಿ. ಇವಾಗ ಇದು ಫ್ರೈ ಆಯಿತು, ಒಂದು ಪ್ಲೇಟಿಗೆ ನಾನು ತೆಗೆದುಕೊಳ್ತಿದ್ದೇನೆ. ಇವಾಗ ಅದೇ ಎಣ್ಣೆಗೆ ನಾನು ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೇನೆ. ಇದರಲ್ಲಿ ನಾನು ಸ್ವಲ್ಪ ಈರುಳ್ಳಿಯನ್ನು ಇಟ್ಕೊಂಡಿದ್ದೇನೆ. ಇದು ಇವಾಗ ರುಬ್ಕೊಳ್ಳೋಕ್ಕೆ ನಾನು ಮಸಾಲೆ ಮಾಡೋದಲ್ವಾ, ಆಮೇಲೆ ಗ್ರೇವಿ ಮಾಡುವಾಗ ಒಂದು ಅದರಲ್ಲಿ ಎಣ್ಣೆಗಾಯಿ ಮಾಡುವಾಗ ಒಂದು ಸ್ವಲ್ಪ ಇಟ್ಕೊಂಡಿದ್ದೇನೆ ಈರುಳ್ಳಿಯನ್ನು. ಇವಾಗ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ನಾನು ಟೊಮೆಟೊವನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೇನೆ. ಇದೆಲ್ಲ ಮಿಕ್ಸ್ ಆಗಬೇಕು. ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೊಳ್ಳೋಣ. ಇವಾಗ ಇದಾಯಿತು, ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಬಿಸಿ ಆರಿದ ಮೇಲೆ ಇದನ್ನೆಲ್ಲ ರುಬ್ಕೊಂಡು ಬರೋಣ. ಮಿಕ್ಸ್ ಜಾರಿಗೆ ಹಾಕ್ಕೊಳ್ತಿದ್ದೇನೆ ಇದನ್ನೆಲ್ಲ. ಎಲ್ಲವನ್ನು ನಾನಿವಾಗ ಮಿಕ್ಸ್ ಜಾರಿಗೆ ಹಾಕ್ಕೊಂಡಿದ್ದೇನಲ್ಲ, ಇದು ಫ್ರೈ ಮಾಡ್ಕೊಂಡಿದ್ದೆಲ್ಲ, ಅದ್ರ ಜೊತೆಗೆ ನಾನು ಕಡಲೆ ಬೀಜವನ್ನು ಸೇರಿಸ್ಕೊಂಡಿದ್ದೇನೆ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಮಿಕ್ಸಿ ಮಾಡುವಾಗ ನಾನು ಹಾಕ್ಕೊಂಡಿದ್ದೇನೆ ಸ್ವಲ್ಪ, ಯಾಕೆಂದರೆ ಇದನ್ನು ಕೋಟಿಂಗ್ ಮಾಡೋಕ್ಕಿದೆಲ್ಲ ಬದನೆಗೆ, ಅದಕ್ಕೋಸ್ಕರ. ಇವಾಗ ನಾನು ರುಬ್ಕೊಂಡು ಬರ್ತೇನೆ ನೋಡಿ. ಇವಾಗ ನಾನು ರುಬ್ಕೊಂಡೆ ಮಸಾಲವನ್ನು ಪ್ಲೇಟಿಗೆ ಹಾಕ್ಕೊಳ್ತಿದ್ದೇನೆ. ಇವಾಗ ನಾನು ಆ ಬದನೆಕಾಯಿ ಒಳಗಡೆ ನೋಡಿ ಫಿಲ್ ಮಾಡ್ಕೊಳ್ತಿದ್ದೇನೆ ಮಸಾಲವನ್ನು. ನೋಡಿ, ಇದು ಫಸ್ಟಿಗೆ ನಾನು 4 ಪೀಸ್ ಥರ ಮಾಡ್ಕೊಂಡಿದ್ದೇನೆ.
ಹೀಗೆ ನಾನು ಇದೆಲ್ಲ ಈಗ ಫಿಲ್ ಮಾಡ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಫಿಲ್ ಮಾಡಿ ಇಟ್ಕೊಂಡಿದ್ದೇನೆ ನಾನು ಬದನೆಕಾಯಿಗೆ ಹಾಕ್ಬಿಟ್ಟು. ನೋಡಿ, ಇವಾಗ ಒಂದು 10 ನಿಮಿಷ ಹಾಗೇನೆ ಬಿಡೋಣ. ಇವಾಗ 10 ನಿಮಿಷ ಆಯಿತು. ಇವಾಗ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಬಾಣಲೆ ಇಟ್ಕೊಂಡಿದ್ದೇನೆ. ಬಾಣಲೆ ಕಾದ್ಮೇಲೆ ಆಯಿಲ್ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕ್ಕೋಬೇಕು. ಓಕೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ನಾನು ಕರಿಬೇವನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ನಾನು ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೇನೆ. ಆವಾಗ ಹೇಳ್ದಲ್ಲ ನಿಮಗೆ ಅರ್ಧ ಈರುಳ್ಳಿಯನ್ನು ಇಟ್ಕೊಂಡಿದ್ದೇನೆ ಅಂತ, ಇವಾಗ ಸೇರಿಸ್ಕೊಳ್ತಿದ್ದೇನೆ ಇದಕ್ಕೆ. ಇವಾಗ ಒಳ್ಳೆ ರೀತಿಯಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳತ್ತೆ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ನಾನು ಮಸಾಲ ಹಾಕ್ಕೊಂಡಿದ್ದೇನಲ್ಲ, ಬದನೆಕಾಯಿ ಸೇರಿಸ್ಕೊಳ್ತಿದ್ದೇನೆ ನೋಡಿ. ನೋಡಿ, ಹಾಕ್ಕೊಂಡಿದ್ದೇನೆ ಎಲ್ಲವನ್ನು. ಇವಾಗ ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನಾನು ಈಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ ಸ್ಟವನ್ನು. ಒಂದು 10 ನಿಮಿಷ ಬಾಯ್ಲ್ ಆಗಲಿ. ಇವಾಗ 10 ನಿಮಿಷ ಆಯಿತು, ಓಪನ್ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಎಲ್ಲ ಚೇಂಜ್ ಆಗಿದೆಲ್ಲ. ಇವಾಗ ಅದನ್ನು ಮಗುಚಿ ಹಾಕೋಣ. ನೋಡಿ ನೋಡಿ, ಮಗುಚಿ ಹಾಕಿದ್ದೇವಲ್ಲ, ಒಂದೆರಡು ನಿಮಿಷ ಹೀಗೇನೆ ಇರಲಿ, ಹೀಗೇನೆ ಫ್ರೈ ಆಗಲಿ. ನೋಡಿ, ಇವಾಗ 2 ನಿಮಿಷ ಆಯಿತು. ಇವಾಗ ಇದಕ್ಕೆ ನಾನು ಮಸಾಲವನ್ನು ಸೇರಿಸ್ಕೊಳ್ತಿದ್ದೇನೆ. ನಾನು ಆವಾಗ ಹಾಕ್ಕೊಂಡಿದ್ದೇನಲ್ಲ ಮಸಾಲ, ಇದು ಬದನೆಕಾಯಿ ಒಳಗಡೆ ಇದು ಉಳಿದಿತ್ತಲ್ಲ, ಇದಕ್ಕೆ ಸೇರಿಸ್ಕೊಳ್ತಿದ್ದೇನೆ ಇವಾಗ. ಓಕೆ, ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಪೌಡ್ರು, ಜೀರಾ ಪೌಡರು, ಚಿಲ್ಲಿ ಪೌಡ್ರನ್ನು ಸೇರಿಸ್ಕೊಳ್ತಿದ್ದೇನೆ. ನಿಮಗೆ ಖಾರ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಚಿಲ್ಲಿ ಪೌಡ್ರನ್ನು ಸೇರಿಸ್ಕೋಬೋದು. ಒಂದೆರಡು ಸ್ಪೂನ್ ನಾನು ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನಾನು ಮಿಕ್ಸಿಯಲ್ಲಿ ತೊಳೆದ ನೀರನ್ನು ಇದಕ್ಕೆ ಹಾಕ್ಕೊಳ್ತಿದ್ದೇನೆ. ಎಲ್ಲ ಸ್ವಲ್ಪ ಸ್ಲೋ ಆಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಹಾಕ್ಕೊಂಡು ಆಯ್ತಲ್ಲ, ಇವಾಗ ಒಂದು 10 ನಿಮಿಷ ಮುಚ್ಚಿಡೋಣ. ಸ್ಲೋ ಫ್ಲೇಮಲ್ಲಿ ಇಟ್ಬಿಡ್ತೇನೆ ನಾನು. ಇವಾಗ ಓಪನ್ ಮಾಡ್ಕೊತಿದ್ದೇನೆ. ನೋಡಿ, ಎಣ್ಣೆಲ್ಲ ಬಿಡ್ತಾ ಇದೆ ಅಲ್ಲ, ಇವಾಗ ಇದು ಆಗಿದೆ. ಇದು ಬಂದುಬಿಟ್ಟು ಚಪಾತಿ, ಊಟ, ಇಡ್ಲಿ, ದೋಸೆಗೆಲ್ಲ ಸೂಪರ್ ಆಗಿರುತ್ತೆ ಬದನೆಕಾಯಿ ಎಣ್ಣೆಗಾಯಿ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟು ಎಷ್ಟು ಚೆನ್ನಾಗಿ ಬಂದುಬಿಟ್ಟಿದೆಲ್ಲ. ನಿಮಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಆಗಿದೆ ಅಂತ ರೆಸಿಪಿ. ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends.
ಮಾತಾಡ.